ಪ್ರಾರ್ಥನೆ ಮಾಡಿಕೊಳ್ಳಿ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಂ ಏವಚ ಆಗತಾನಾಂ ಸುಖ ಸಂಪತ್ತಿ ಪುಣ್ಯಾಂಶ್ಚ ತವ ದರ್ಶನಾತ್ ಅನ್ನತಕ್ಕಂತಹ ಮಾತಿನಂತೆ ಗತಿಸಿದಂತಹ ಕಾಲವನ್ನು, ಗತಿಸಿದಂತಹ ಯಾವುದೇ ವಿಷಯವನ್ನು ನಾವು ಪುನಃ ಪಡೆಯಲು ಸಾಧ್ಯವಿಲ್ಲ ಅಲ್ವಾ? ನಿಮಗೊಂದು ವಯಸ್ಸಾಯಿತು, ಹಾಂ, ತಿರ್ಗಾ ಮಗು ಆಗಬೇಕು ಅಂದರೆ ಹೊಸದಾಗಿ ಹುಟ್ಟಬೇಕು. ಹಾಂ, ಈಗಲೇ ಇಂಜೆಕ್ಷನ್ ತೊಗೊಳ್ತೀನಿ ಏನಾದ್ರು ಮಾಡ್ತೀನಿ ಅಂದ್ರೆ ಆಗುತ್ತಾ? ಹಾಂ, ಪ್ರಕೃತಿಗೆ ವಿರುದ್ಧವಾಗಿ ಮಾಡಿದ್ರೆ ಅದು ನಮಗೆ ವಿರೋಧ ಆಗಲ್ಲ. ಅದು ಯಾವುದೇ ವಿಷಯ ಆಗಿರ್ಬೋದು, ಆರೋಗ್ಯ, ಶಕ್ತಿ ಅಥವಾ ಮಾನಸಿಕವಾಗಿ ದೃಢತೆ ಯಾವುದೇ ಆದರೂ ಕೂಡ ಅದು ದೇವರು ಕೊಟ್ಟಂತಹ ರೀತಿಯಲ್ಲಿರಬೇಕೇ ಹೊರತು ನಮ್ಮ ರೀತಿಯಲ್ಲಿ ಮಾಡಲಿಕ್ಕೆ ಹೊರಟ್ರೆ ಅದು ಆಗೋದೇ ಇಲ್ಲ. ಆದ್ದರಿಂದ ಆಗಿದ್ದಾಗೋಗಿದೆ, ಹಾಂ, ಏನೇ ಆದರೂ ಕೂಡ ಆಗೋಯ್ತು. ಇನ್ನು ಮುಂದಿರತಕ್ಕಂತಹ ಜೀವಿತಾವಧಿ ನಮ್ಮೆಲ್ಲರಿಗೂ ಕೂಡ ಭಗವಂತನ ದರ್ಶನ ಮಾಡಿದಂತಹ ಈ ಒಂದು ಪುಣ್ಯ ಸಮಯದಿಂದ ಪುಣ್ಯಕರವಾಗಿರಲಿ, ಮಂಗಳಕರವಾಗಿರಲಿ, ಅನುಗ್ರಹಿಸು ಎಂಬುದಾಗಿ ಶ್ರದ್ಧಾವತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಮೊದಲನೇ ಅಧ್ಯಾಯದಲ್ಲಿ ಯಾವುದೇ ಸಮಯ, ಯಾವುದೇ ವ್ಯಕ್ತಿ, ಯಾವುದೇ ವಿಷಯ ಇಲ್ಲ. ಒಂದು ನಂಬಿಕೆ, ವಿಶ್ವಾಸ, ಭಗವಂತನಲ್ಲಿ ಅಚಲವಾದಂತಹ ಶ್ರದ್ಧೆ ಮುಖ್ಯ ಅಂತ ಹೇಳಿ ಸತ್ಯನಾರಾಯಣ ಹೇಳಿದ್ದಾರೆ. ಇನ್ನು ಎರಡನೇ ಅಧ್ಯಾಯದಲ್ಲಿ ನಾವು ಯಾರೇ ಆಗಲಿ, ಬ್ರಾಹ್ಮಣರು ಇನ್ನೊಬ್ರು ಅಂತಿಲ್ಲ, ಯಾರೇ ಆಗಲಿ ನಂಬಿಕೆ ವಿಶ್ವಾಸ ಮಾತ್ರ ಮುಖ್ಯ ಅಂತ ಹೇಳಿದ್ದಾರೆ. ಆ ಮೂರನೇ ಅಧ್ಯಾಯದಲ್ಲಿ ಏನೋ ಒಂದು ಕಾರಣಕ್ಕಾಗಿ ನಾವು ಭಗವಂತನ ಹರಕೆ ಮಾಡಿಕೊಂಡು ನಮ್ಮ ಕೆಲಸ ಆದ ನಂತರ ಕೆಲಸ ಆಯಿತು, ಭಗವಂತನ ಅವಶ್ಯಕತೆ ಇಲ್ಲ ಅಂತ ನಾವು ಬಿಟ್ವಿ ಅಂತಂದ್ರೆ ಭಗವಂತ ಅವಶ್ಯಕತೆ ಎಷ್ಟಿದೆ ಅಂತ ತೋರಿಸ್ತಾನೆ. ಅದನ್ನ ತೋರಿಸ್ಕೊ ಹೇಳಿದ ಹೇಳಿದ್ದಾರೆ ಮೂರನೇ ಅಧ್ಯಾಯದಲ್ಲಿ. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ದೇವರ ಪೂಜೆ ಮಾತ್ರ ಮಾಡಿದರೆ ಸಾಕಾ? ಸಾಲಲ್ಲ. ಆ ಒಂದು ಪೂಜೆ ಸಂಪೂರ್ಣ ಫಲ ಬೇಕಾದಲ್ಲಿ ನಾವು ಪ್ರಸಾದವನ್ನು ತಗೋಬೇಕು. ಪ್ರಸಾದ ತಗೊಂಡ್ರೆ ಮಾತ್ರ ಆ ಒಂದು ಪೂಜೆಗೆ ಸಂಪೂರ್ಣ ಫಲ ಅಂತ ಹೇಳಿದ್ದಾರೆ. ಇನ್ನು ಮನೆಗೆ ದೊಡ್ಡವರು ಅಥವಾ ಎಲ್ಲೇ ಆಗಲಿ, ಮನೆ ಅಂತಲ್ಲ, ದೊಡ್ಡವರು ಅಥವಾ ಸನ್ಯಾಸಿಗಳು ಏನಾದರೂ ಪ್ರಶ್ನೆ ಮಾಡಿದರೆ ನಾವು ಅವರಿಗೆ ಮರ್ಯಾದೆ ಕೊಡಬೇಕು. ಮೊದಲು ಅವರ ಪ್ರಶ್ನೆಗೆ ಸರಿಯಾದಂತಹ ಉತ್ತರವನ್ನು ಕೊಡಬೇಕು. ಅದನ್ನು ಬಿಟ್ಟು ಅವ್ರನ್ನ ಅಪಹಾಸ್ಯ ಮಾಡೋದು, ಸಂಶಯವನ್ನು ನೋಡೋದು, ಗೇಲಿ ಮಾಡೋದು ಮಾಡಬಾರದು. ಮಾಡಿದರೆ ಯಾವ ರೀತಿಯಾದಂತಹ ದುಃಖ ಬರುತ್ತೆ ಅಂತ ನಾಲ್ಕನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಇನ್ನು ಐದನೇ ಅಧ್ಯಾಯದಲ್ಲಿ ಯಾರೇ ಆಗಲಿ ಒಂದು ದೇವರ ಪೂಜೆ ಅಂತ ಮಾಡಿದ್ದಾರೆ, ಅದು ಅವರ ನಂಬಿಕೆ ಅಲ್ವಾ, ಅದೇನಾದ್ರು ಆಗಿರ್ಬೋದು. ಅದನ್ನ ಪೂಜೆ ಮಾಡಿ ಪ್ರಸಾದ ಅಂತ ಕೊಟ್ಟಾಗ ನಾವು ಸ್ವೀಕಾರ ಮಾಡಬೇಕು. ಇಲ್ಲದೆ ಹೋದ್ರೆ ನಮಗೆ ಭಗವಂತ ಆ ಒಂದು ಪ್ರಸಾದದ ಮಹತ್ವವನ್ನ, ಆ ಒಂದು ಪೂಜಾ ಮಹತ್ವವನ್ನು ತಿಳಿಸಿಕೊಡ್ತಾನೆ ಅಲ್ವಾ. ಆದ್ದರಿಂದ ನಾವುಗಳು ಸಕುಟುಂಬ ಸಮೇತರಾಗಿ ಪೂಜೆಯನ್ನು ಮಾಡಿದ್ದೇವೆ. ಮಾಡಿದಂತಹ ಪೂಜೆಯನ್ನು ಸ್ವೀಕಾರ ಮಾಡಿದಂತಹ ಭಗವಂತ ಎಲ್ರಿಗೂ ಕೂಡ ಆಯುಹು, ಆಯುಷ್ಯ, ಆರೋಗ್ಯಾದಿಯಾಗಿ ಸಕಲ ಅಷ್ಟೈಶ್ವರ್ಯನ ಅನುಗ್ರಹಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಇವತ್ತು ಹತ್ತು ಜನ ಬಂದಿದ್ದಾರೆ, ನಾಳೆ ನೂರು ಜನ ಬರಲಿ, ನಾಡಿದ್ದು ಸಾವಿರ ಜನ ಬರಲಿ, ಅವರಿಗೆಲ್ಲರಿಗೂ ಕೂಡ ಊಟ ಉಪಚಾರವನ್ನು ಕೊಟ್ಟು ನಾವುಗಳೂ ಕೂಡ ಬೇಕಾದಂತಹ ಸುಖವನ್ನು ಅನುಭವಿಸಿ ಸಂತೋಷವಾಗಿ ಬಾಳಿ ಬದುಕಬೇಕು. ಆ ರೀತಿಯಾದಂತಹ ಅನುಕೂಲವನ್ನು ಕೊಟ್ಟು ಕಾಪಾಡು ಎಂಬುದಾಗಿ ಶ್ರದ್ಧಾಭಕ್ತಿಯಿಂದ ಮಹಾಗಣಪತಿ, ನವಗ್ರಹ ದೇವತೆಗಳು, ಲಕ್ಷ್ಮೀ ಸಹಿತನಾಗಿರತಕ್ಕಂತಹ ಸತ್ಯನಾರಾಯಣ ಸ್ವಾಮಿಯಲ್ಲಿ, ಕುಲದೇವರಲ್ಲಿ, ಇಷ್ಟದಲ್ಲಿ ಪ್ರಾರ್ಥನೆ ಮಾಡಿ ಮೂರು ಪ್ರದಕ್ಷಿಣೆ ಹಾಕಿ ಬನ್ನಿ. ಹೇಳಿ ನಮಸ್ತೆ.
ನಮಸ್ತೆ.
ಗಾರ್ಹಪತ್ಯಾಯ ನಮಸ್ತೆ.
ಗಾರ್ಹಪತ್ಯಾಯ. ನಮಸ್ತೆ.
ದಕ್ಷಿಣಾಗ್ನಯೇ ನಮ ಆಹವನೀಯಾಯ ಮಹಾವೇದ್ಯೈ ನಮೋ ನಮಃ. ಕಾಂಡದ್ವಯ ಉಪಪಾದ್ಯಾಯ ಕರ್ಮ ಬ್ರಹ್ಮ ಸ್ವರೂಪಿಣೆ ಸ್ವರ್ಗ ಅಪವರ್ಗ ದಾತ್ರೇ ಚ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ. ಮನೋಭೀಷ್ಟ ಪ್ರಾರ್ಥನಾ ನಮಸ್ಕಾರಾಂ ನಮಸ್ತೋಪಚಾರಾಂ ಸಮರ್ಪಯಾಮಿ. ಹಾ, ನಮಸ್ಕಾರ ಮಾಡಿ.